ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು K J news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ದಿವಸ ಹಾಸ್ಟೆಲ್ ಹೊರಗುತ್ತಿ ನೌಕರರು ಸೆಪ್ಟೆಂಬರ್ ಎರಡು ಗಂಟೆಗೆ ಹಾಸ್ಟೆಲ್ ಹೊರಗುತ್ತಿ ನೌಕರರ ಸಂಘಟನೆ ಮಾನ್ಯ ಡಿ ಸಿ ಅವರಿಗೆ ಒಂದು ಮನವಿ ಪತ್ರ ಸಲ್ಲಿಸಲಾಗಿದೆ. ಹಾಗಾಗಿ ಇಡೀ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಕೊಡಂತ ಅವರಿಗೆ ಸಂಬಳ ಕಡಿಮೆ ವೇತನ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲ ಎಲ್ಲ ಕಾರ್ಮಿಕರು ಹತ್ತಿರ ಸೇರಿಕೊಂಡು ಮನವಿ ಪತ್ರವನ್ನು ಡಿ ಸಿ ಅವರಿಗೆ ಸಲ್ಲಿಸಬೇಕಾಗಿದೆ. ಹಾಗಾಗಿ ಎಲ್ಲ ಬೀದರ್ ಜಿಲ್ಲೆಯ ಹಾಸ್ಟೆಲ್ ಹೊರಗುತ್ತಿ ನೌಕರರಿಗೆ ನಾನು ಅಭಿನಂದನೆ ಸಲ್ಲಿಸುತ್ತೀನಿ. ಹಾಗೆ ಅವರಿಗೆ ರಿಕ್ವೆಸ್ಟ್ ಮಾಡ್ತೀನಿ. ಅವರೆಲ್ಲ ಅವತ್ತು ಹನ್ನೆರಡು ಗಂಟೆಗೆ ಅವರೆಲ್ಲ ಮಕ್ಕಳ ಸೇವೆ ಸಲ್ಲಿಸಿ ಸಪ್ತ ಸತ್ರ ಸೆಪ್ಟೆಂಬರ್ ಅವರ ಜೆಂಡಾ ಏರಿಸಿ ನಂತರ ಒಂದು ಹನ್ನೆರಡು ಗಂಟೆಗೆ ಅಲ್ಲಿ ಸೇರ್ಬೇಕಂತ ಹೇಳಿ ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಹದಿನೆಂಟನೇ ತಾರೀಕಿಗೆ ಮತ್ತೆ ಇಲ್ಲಿಂದ ಬೆಂಗಳೂರಿಗೆ ಹೋಗಬೇಕು. ಹತ್ತೊಂಬತ್ತು ತಾರೀಕಿಗೆ ಅಲ್ಲಿ ಕಮಿಷನರ್ ಮೀಟಿಂಗ್ ಕರೆದಾರೆ ಬೆಂಗಳೂರಲ್ಲಿ. ಹಾಗಾಗಿ ತಾವೆಲ್ಲ ದಯವಿಟ್ಟು ತಾವೆಲ್ಲ ಅಂತಂದ್ರೆ ಅವರವರು ಒಂದೊಂದು ಹಾಸ್ಟೆಲ್ ಒಬ್ಬೊಬ್ಬರು ತಂದ್ರೂ ಕೂಡ ಸಾಕು. ಅವರು ಅವ್ರಿಗೆ ಸಂಬಳ ಎಷ್ಟು ಹಾಕ್ತಾ ಇದ್ದಾರೆ, ಪಾಸ್ಬುಕ್ಕು ಎಂಟ್ರಿ ಮಾಡ್ಕೊಂಡ್ ಬರಬೇಕು, ಇಲ್ಲ ಅಂದ್ರೆ ಸ್ಟೇಟ್ಮೆಂಟ್ ತರಬೇಕು, ಎಷ್ಟು ಪಗಾರ ಹಾಕ್ಯಾರ ಅಂತ ಹೇಳಿ. ಇದು ಸುಮ್ಮನೆ ಬಾಯಿ ಮಾತಲ್ಲಿ ಹೇಳಿದ್ರೇನು ಸರಿಯಲ್ಲ. ನಮ್ಮ ಬೀದರ್ ಜಿಲ್ಲೆಯ ಎಲ್ಲ ಕಾರ್ಮಿಕರು ಒಂದೊಂದು ಹಾಸ್ಟೆಲ್ ಒಬ್ಬೊಬ್ಬರು ತಂದ್ರು ಕೂಡ ನಾವು ಅಲ್ಲಿ ಕಮಿಷನರ್ ಬಾಯಿಲಿಂದ ಹೇಳೋದು ಸರಿಯಿಲ್ಲ. ನಮಗೊಂದು ಸ್ಟೇಟ್ಮೆಂಟ್ ಕೊಡ್ರಿ, ನಮ್ಗೆ ಅದಕ್ಕೆ ಬಾಯಲ್ಲಿ ಹೇಳಿದ್ರೆ ಒಪ್ಪಲ್ಲ ನಮಗೆ ಅಂತ ಹೇಳ್ಯಾರ. ಹಾಗಾಗಿ ತಾವೇ ತಾವೆಲ್ಲ ದಯವಿಟ್ಟು ಅವತ್ತು ತೊಗೊಂಡು ಬರಬೇಕು. ಆದ್ರೂ ಕೂಡಲೇ ಮನೆ ಸದಸ್ಯರ ಟೈಮಿನ ಮೇಲೆ ಬರ್ಬೇಕಂತ ಹೇಳಿ ನಾನು ಮತ್ತೊಮ್ಮೆ ಎಲ್ಲರಿಗೆ ಧನ್ಯವಾದ ರಿಕ್ವೆಸ್ಟ್ ಹೇಳ್ತೀನಿ. ಧನ್ಯವಾದ.
ಹಾಸ್ಟೆಲ್ ಹೊರಗುತ್ತಿಗೆ ನೌಕರರ ಸಂಘದ ಪ್ರತಿಭಟನೆ ಇಪ್ಪತ್ತೇಳು ಹದಿನೇಳು ಸೆಪ್ಟೆಂಬರ್ ರಂದು ಬೀದರ್ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಈ ಪ್ರತಿಭಟನೆಯಲ್ಲಿ ಹೊರಗುತ್ತಿಗೆ ಹಾಸ್ಟೆಲ್ ಹೊರಗುತ್ತಿಗೆ ನೌಕರರು ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕಂತ ಸಂಘಟನೆಯ ಮನವಿ. ಕಾರ್ಮಿಕ ಇಲಾಖೆಯ ಆದೇಶ ಗಾಳಿಗೆ ತೋರಿ ಆಡಳಿತ ಮಂಡಳಿ, ಮೇಲಾಧಿಕಾರಿಗಳು, ವಾರ್ಡನ್ಗಳು ದುಡಿಯೋ ವರ್ಗಕ್ಕೆ ಚೆಲ್ಲಾಟ ಮಾಡ್ತಕ್ಕಂಥ ಕೆಲಸ, ಅಪ್ರತಪ್ರ ಮಾಡಿ ಸಂಬಳ ಕಡಿಮೆ ಕೊಡೋದು, ಹೆಚ್ಚು ದುಡಿಸ್ಕೊಂಬೋದು, ಈ ಪದ್ಧತಿಯನ್ನ ಎಲ್ಲ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅದನ್ನು ಖಂಡನೆ ಮಾಡಿ ಆದೇಶದಂತೆ ಹೆಚ್ಚುವರಿ ಸಂಬಳ, ಪಿ ಎಫ್, ಇ ಎಫ್ ಈ ಎಲ್ಲ ಹಣವನ್ನ ಕೂಡಲೇ ಅವರವರ ಖಾತೆಗೆ ಜಮೆ ಮಾಡಬೇಕು ಅಂತ ಹೇಳಿ ಇಡೀ ರಾಜ್ಯ ತುಂಬಾ ಪ್ರತಿಭಟನೆ ಮಾಡಲಾಗ್ತಾ ಇದೆ. ಅದೇ ರೀತಿ ನಮ್ಮ ಈ ಬೀದರ್ ಜಿಲ್ಲೆಯಲ್ಲಿ ಹದಿನೇಳು ಸೆಪ್ಟೆಂಬರ್ ಅಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಜಿಲ್ಲಾಧಿಕಾರಿ ಕಚೇರಿಯ ಎದುರುಗಡೆ ಪ್ರತಿಭಟನೆ ಮಾಡಲಾಗಿದೆ. ತಾವೆಲ್ಲರೂ ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಯಶಸ್ವಿಗೊಳಿಸಬೇಕಂತ ಕೇಳ್ಕೊತಾ ಇದ್ದೇನೆ.
ನಮಸ್ಕಾರ ಸರ್ಕಾರಿ ನೌಕರ ಆತ್ಮ ಬಂಧುಗಳೇ, ಈ ಬರ್ತಕ್ಕಂಥ ಸೆಪ್ಟೆಂಬರ್ ಹದಿನೇಳರಂದು ಜಿಲ್ಲಾ ಕಚೇರಿ ಎದುರುಗಡೆ ನಮ್ಮ ಸಂಘಟನೆ ವತಿಯಿಂದ ಪ್ರತಿಭಟನೆ ನೀಡಲಾಗಿದೆ. ತಾವೆಲ್ಲರೂ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂಬುದು ನನ್ನ ಮನವಿ ಮಾಡುತ್ತೇನೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.